ಈ ದಿನ ನಾವು ದಾಳಿಂಬೆ ಹಣ್ಣಿನ ಕುರಿತಾಗಿ ಮಾಹಿತಿಯನ್ನ ತಿಳ್ಕೊಳ್ಳೋಣ. ದಾಳಿಂಬೆ ಹಣ್ಣು ವಿಶೇಷ ರೀತಿಯಾದಂತಹ ರಿಚ್ ಕಲರ್ಡ್ ಫ್ರೂಟ್ ಇದಾಗಿರುತ್ತೆ. ಹೀಗಾಗಿ ಯಾವ ಹಣ್ಣು ಹೆಚ್ಚಿನ ಬಣ್ಣವನ್ನ ಹೊಂದಿರುತ್ತೋ ಅದರಲ್ಲಿ ಕಬ್ಬಿಣದ ಅಂಶದ ಜೊತೆಗೆ ಹೆಚ್ಚಿನ ಆಂಟಿ ಆಕ್ಸಿಡೆಂಟ್ ಗುಣಗಳು ಕೂಡ ಇರುತ್ತೆ, ವಿಟಮಿನ್ಗಳ ಆಗರವಾಗಿರುತ್ತೆ. ಹೀಗಾಗಿ ದಾಳಿಂಬೆ ಹಣ್ಣಿನ ಸೇವನೆ ಪ್ರತಿ ವಯೋಮಾನದವರಿಗೆ ಅಷ್ಟೇ ವಿಶೇಷವಾದಂಥ ಹಿತವಾದಂಥ ಆರೋಗ್ಯವನ್ನ ಪ್ರಸಾದಿಸುತ್ತೆ. ದಾಳಿಂಬೆ ಹಣ್ಣಿನಲ್ಲಿ ವಿಶೇಷ ರೀತಿಯಾದಂತಹ ಗುಣಗಳು ಇದೆ. ವೈಟಮಿನ್ ಕೆ ಅನ್ನಾಂಗ ಹೆಚ್ಚಾಗಿರೋದ್ರಿಂದ ಮೂಳೆಗಳ ಬಲವರ್ಧನೆಗೆ ಹಾಗೂ ರಕ್ತ ಹೆಪ್ಪುಗಟ್ಟುವಿಕೆಯ ವಿಶೇಷ ಚೈತನ್ಯವನ್ನ ರಕ್ತನಾಳಗಳಲ್ಲಿ ತುಂಬುತ್ತೆ. ಇದರ ಜೊತೆಗೆ ಅನಿಮಿಯಾ ಪ್ರಾಬ್ಲಮ್ಸ್ ಇರಬಹುದು, ಮಕ್ಕಳಲ್ಲಿರಬಹುದು, ಗರ್ಭಿಣಿ ಸ್ತ್ರೀಯರಲ್ಲಿರಬಹುದು, ಯಾರಿಗೇ ಕೂಡ ಕಬ್ಬಿಣದ ಒಂದು ಕೊರತೆಯ ಸಮಸ್ಯೆ ಇದ್ರೆ ಕಬ್ಬಿಣದ ಅಂಶವನ್ನ ಈ ದಾಳಿಂಬೆ ಹಣ್ಣು ಆ ಒಂದು ಪೂರಕ ಮಾಹಿತಿಯನ್ನ ದೇಹಕ್ಕೆ ನೀಡುತ್ತೆ. ಹೀಗಾಗಿ ಧಾತುಗಳ ಪೋಷಣೆಗೆ, ಅಸ್ಥಿಗಾಗಲಿ ಅಥವಾ ಒಂದು ನರಗಳಿಗಾಗಲಿ ಚೈತನ್ಯವನ್ನ ತುಂಬುವಂತಹ ನಿಟ್ಟಿನಲ್ಲಿ ಕಬ್ಬಿಣದ ಅಂಶದ ಕೊರತೆಯನ್ನ ನೀಗಿಸುವಲ್ಲಿ ದಾಳಿಂಬೆ ಹಣ್ಣನ್ನ ಹೆಚ್ಚಾಗಿ ಉಪಯೋಗಿಸಬಹುದಾಗಿದೆ. ಇದರ ಜೊತೆಗೆ ನ್ಯಾಚುರಲ್ ಟೋನರ್ ಅಂತ ಹೇಳ್ತಾರೆ. ಸ್ಕಿನ್ ಕ್ಲೆನ್ಸಿಂಗ್ ಪ್ರಾಸೆಸ್ ಆದ ಮೇಲೆ ನೈಸರ್ಗಿಕವಾದಂತಹ ಟೋನರ್ ಮಾರ್ಗವಾಗಿ ದಾಳಿಂಬೆ ಹಣ್ಣಿನ ಒಂದು ಸೇವನೆ ಅಥವಾ ಒಂದು ಟಾಪಿಕಲ್ ಅಪ್ಲಿಕೇಶನ್ ಚರ್ಮಕ್ಕೆ ಕಾಂತಿಯನ್ನ ನೀಡುತ್ತೆ, ಹಲ್ಲುಗಳನ್ನ ಸ್ವಚ್ಛವಾಗಿಡಿಸುತ್ತೆ, ವಸಡಿನ ಸಮಸ್ಯೆಗಳಿಂದ ದೂರ ಇಡಿಸುತ್ತೆ, ಹೃದಯ ಸಂಬಂಧಿ ರೋಗಗಳು, ಅಪಧಮನಿಯ ನಿರ್ಬಂಧತೆಯನ್ನ ಇದು ನಿರ್ವಹಿಸ್ತಾ ಸಾಗುತ್ತೆ. ಇನ್ನು ಟೈಪ್ ಟು ಡಯಾಬಿಟಿಸ್ನ ಕಂಟ್ರೋಲ್ನಲ್ಲಿ ಇಡುತ್ತೆ ದಾಳಿಂಬೆ ಹಣ್ಣಿನ ರಸ. ಜಠರ ಒಂದು ಅಗ್ನಿಯನ್ನ ವಿಶೇಷ ರೀತಿಯಲ್ಲಿ ಮ್ಯಾನೇಜ್ ಮಾಡುತ್ತೆ. ಇದರ ಜೊತೆಗೆ ಕೋಲಾನ್ ಕ್ಲೆನ್ಸಿಂಗ್ ಪ್ರಾಪರ್ಟೀಸ್, ಯಾಕಂದ್ರೆ ನಾರಿನ ಅಂಶವೂ ಕೂಡ ದಾಳಿಂಬೆ ಹಣ್ಣಿನ ಬೀಜಗಳಲ್ಲಿ ಹೆಚ್ಚಾಗಿರೋದ್ರಿಂದ ಜ್ಯೂಸ್ನ ಸೇವನೆಯ ಬದಲು ದಾಳಿಂಬೆ ಹಣ್ಣನ್ನೇ ಹಾಗೆ ತಿನ್ನೋದ್ರಿಂದ ಇದು ದೇಹದಲ್ಲಿ ನಮ್ಮ ಕರುಳಿನ ಎಲ್ಲ ಒಂದು ಸುಸ್ಥಿತಿಯನ್ನ ಕಾಪಾಡುವಲ್ಲಿ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ. ಚರ್ಮದ ಕಾಂತಿಗಾಗಿರಬಹುದು, ಆಂತರಿಕವಾದಂತಹ ಸ್ವಚ್ಛತೆಗಾಗಿರಬಹುದು, Vitamin C, ವೈಟಮಿನ್ ಬಿ, ಫೋಲೇಟ್ಗಳು ಹಾಗೂ ವೈಟಮಿನ್ ಎ, ಕಬ್ಬಿಣದ ಅಂಶ ಹಾಗೂ ವಿಶೇಷ ರೀತಿಯಾದಂತಹ ಮೈಕ್ರೋನ್ಯೂಟ್ರಿಯೆಂಟ್ ರಿಸರ್ವ್ನ ದಾಳಿಂಬೆ ಹಣ್ಣು ನಮಗೆ ನೀಡುತ್ತೆ. ಹೀಗಾಗಿ ಹಿತವಾಗಿ ಮಿತವಾಗಿ ಋತುವಿಗೆ ಅನುಗುಣವಾಗಿ ದಾಳಿಂಬೆ ಹಣ್ಣಿನ ಸೇವನೆಯನ್ನ ಮಾಡೋದನ್ನ ಮರಿಬೇಡಿ. ದೇಹಕ್ಕೆ ತಂಪು ಕೂಡ ನೀಡುತ್ತೆ ದಾಳಿಂಬೆ ಹಣ್ಣು. ದಾಳಿಂಬೆ ಹಣ್ಣಿನ ಸೇವನೆ ಮಾಡೋದ್ರಿಂದ ಮಕ್ಕಳಲ್ಲಿ ಸ್ಮರಣ ಶಕ್ತಿ ಅನ್ನೋದು ವೃದ್ಧಿಯಾಗತ್ತೆ. ಓದಿದ್ದು ಬೇಗ ಚುರುಕಾಗಿ ಮಕ್ಕಳಿನಲ್ಲಿ ಆ ಒಂದು ರಿಟೆನ್ಷನ್ ಪವರ್ನ ಹಾಗೂ ಮೆಮರಿಯನ್ನ, ಉತ್ತಮ ಮೂಡ್ನ ಇದು ಎನ್ಹ್ಯಾನ್ಸ್ ಮಾಡುತ್ತೆ. ಇದರ ಜೊತೆಗೆ ದಾಳಿಂಬೆ ಹಣ್ಣು ಸ್ಟ್ರೋಕ್ನ ಒಂದು ಗುಣಗಳನ್ನ ದೂರ ಇಡುವಲ್ಲಿ ದೇಹವನ್ನ ಕಾಪಾಡುತ್ತೆ ಅಥವಾ ಪಾರ್ಶ್ವವಾಯು ಸಮಸ್ಯೆಯಿಂದ ದೇಹವನ್ನ ದೂರ ಇಡುತ್ತೆ. ಇವೆಲ್ಲವುದರ ಜೊತೆಗೆ ದಾಳಿಂಬೆ ಹಣ್ಣು ಆಂಟಿ ಟ್ಯೂಮರ್ ಸ್ಪೆಸಿಫಿಕ್ ಆಂಟಿಜೆನ್ಸ್ನ ಹೊಂದಿರುತ್ತೆ. ಅಂದ್ರೆ ದೇಹದಲ್ಲಿ ಆಂಟಿ ಆಕ್ಸಿಡೆಂಟ್ಸ್ಗಳು ಹೆಚ್ಚು ಮಾಡೋದ್ರಿಂದ ಫ್ರೀ ರ್ಯಾಡಿಕಲ್ ಸ್ಕ್ಯಾವೇಜಿಂಗ್ಗೆ ಇದು ಸಹಾಯ ಮಾಡುತ್ತೆ. Anti ageing properties, anti tumour ಬೆನಿಫಿಟ್ಸ್ಗಳನ್ನ ಹೊಂದಿರುತ್ತೆ. ಪೊಟ್ಯಾಷಿಯಂ ಹೆಚ್ಚಾಗಿ ಇರೋದ್ರಿಂದ ಹೃದಯ ಸಂಬಂಧಿ ರೋಗಗಳನ್ನ ರಕ್ತನಾಳದಲ್ಲಿ ಅಧಿಕವಾಗಿ ಶೇಖರಿತವಾಗುವಂತಹ ಕ್ಯಾಲ್ಸಿಫಿಕೇಶನ್ ಪ್ರಾಸೆಸ್ನ ಇದು ತಡೆಗಟ್ಟತ್ತೆ. ರಕ್ತ ಹೆಪ್ಪುಗಟ್ಟುವಿಕೆ ಅಥವಾ ನಾವು ಈ ಒಂದು ಥ್ರಾಂಬೋಸೈಟಿನ್ನ ಒಂದು ಅಂಶ ಹೆಚ್ಚಾದಾಗ ರಕ್ತ ಹೆಪ್ಪುಗಟ್ಟುವಿಕೆಯ ಸಮಸ್ಯೆ ಆಗುತ್ತಲ್ಲ, ಅದರಿಂದ ಕೂಡ ರಕ್ತ ಸರಾಗವಾಗಿ ಪರಿಚಲನೆ ಆಗುವಂತೆ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ ದಾಳಿಂಬೆ ಹಣ್ಣಿನ ರಸ. ಈ ರೀತಿ ಚಮತ್ಕಾರಿಯಾದಂತಹ ಅದೆಷ್ಟೋ ಗುಣಗಳನ್ನ ದಾಳಿಂಬೆ ಹಣ್ಣಿನ ರಸದಿಂದ ಹಾಗೂ ದಾಳಿಂಬೆ ಹಣ್ಣಿನ ಸೇವನೆಯಿಂದ ನಾವು ಪಡಿಬಹುದಾಗಿದೆ.